ಎಂತದವ್ವ ಈ ಗಂಡನ ಮನೆತಾನ, ಏ ಎಂತದವ್ವ ಈ ಜೋಗ್ಯನ ಮನೆತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಬ ಅಂದಿನ ಹಿಡಿದು ನೋಡುತ್ತ ಬಂದೆ ಸುಖವಿಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆತಾನ. ಆ
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಭಾಡ್ಯನ ಮನಿತಾನ.
ಹೌದಾ?
ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನೆ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತ.
ಆ ಎಂತದವ್ವ ಈ ಗಂಡನ ಮನೆತಾನ, ಆ ಎಂತದವ್ವ ಈ ಜೋಗ್ಯನ ಮನೆತಾನ. ಆ ನಾನು ಎಂದಿನ ಹಿಡಿದ ನೋಡುತ್ತ ಬ ಅಂದಿನ ಹಿಡಿದು ಎಂದು ನೋಡಿ ಸುಖವಿಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆತಾನ. ಆ
ಮೊದಲ ನನ್ನ ಸೋದರ ಮಾವಗ ಬಾಳಿತ ಬಡತಾನ,
ಅವನ ಬಡತಾನ ಗಿಡಗಿಡ್ತಾ ಗಿಡಗಿಡ್ತಾ ಗಿಡ
ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನೆಡತಾನ.
ಹಾ ತಾನ
ಎಲ್ಲಿ ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಎಲ್ಲ ಸುಳ್ಳತಾನ.
ಸುತ್ತಿದವಾಯಲ್ಲಿ
ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಭಾಡ್ಯನ ಮನಿತ, ಏ ಎಂತದವ್ವ ಕುರುಸಾಲ್ಯನ ಮನಿತ,
ಎಂತದವ ಈ ಗಂಡನ ಮನೆತ, ಎಂತದವ ಈ ಗಂಡನ ಮನೆತ, ಎಂತದವ ಈ ಜೋಗ್ಯನ ಮನೆತಾನ. ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ. ಆ
ಎಂತದವ್ವ ಈ ಹುಡುಗನ ಮನಿತಾನ, ಎಂತದವ್ವ ಈ ಕುಡುಕನ ಮನಿತಾನ. ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನೆ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಏ ಎಂತದವ್ವ
ಮಣಿತಾನ
ಎಂತದವ ಈ ಗಂಡನ ಆನ.
ಜನ ಮಣಿತಾನ
ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಅಂದಿನ ಹಿಡಿದು ನೋಡುತ್ತ ಬಂದ ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ. ಆ
ಕೊಟ್ಟಿ ಬೀಸಿ ಹೊಟ್ಟಿಗೆ ಹಾಕಿನಿ ಚತ್ತನ ಬೆಳತಾನ.
ತಾನ
ನನ್ನ ತಾಯಿ ತಂದೆಗೆ ತಿಳಿದಿಲ್ಲವ್ವ ಬಿದ್ದವ ಮೊಳತಾನ.
ಹೌದ ಮಳತಾನ
ನನ್ನ ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಸಿಕ್ಕಂಗ ಬರಿತಾನ.
ಉಳಿಯಲವ ಉಳಿಯಲವ
ಎಂತದವ್ವ ಗಂಡನ, ಏ ಎಂತದವ್ವ ಈ ಹುಡುಗನ ಮನೆ, ಏ ಎಂತದವ್ವ ಈ ಬಾಡ್ಯನ ಮನೆ.
ಎಂತದವ್ವ ಈ ಗಂಡನ ಮನೆತ, ಆ ಎಂತದವ್ವ ಈ ಭಾಡ್ಯನ ಮನೆತಾನ, ಈ ಜೋಗ್ಯನ ಮನೆತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ ಸುಖವಿಲ್ಲ ಕರಿತಾನ. ಎಂತದವ್ವ ಈ ಗಂಡನ ಮನೆತಾನ. ಆ
ದೇಶಲೋಳು ಲಾಠಣದಾಗ ಬಡಿಗೆರ ಮನಿತಾನ.
ಮನೆ
ದೋಷ ಇಲ್ಲದ ಭೀಮಾಬಾಯಿ ತ್ರಾಸ ಕಳದಾಳು ಕಡಿತಾನ.
ಹೌದ
ಕಡಿಗಾದ್ರು ಭೀಮಾಬಾಯಿ, ಕಡಿಗ ಭೀಮಾಬಾಯಿ ಇರುವುದು ನಾಟಾಣ.
ಕಡಿಗಾರೋ ಭೀಮಾ
ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಗಂಡನ, ಏ ಎಂತದವ್ ಈ ಬಾಡ್ಯನ ಮನಿತಾನ.
ಎಂತದವ್ವ ಈ ಗಂಡನ ಮನೆತಾನ, ಎಂತದವ್ವ ಈ ಗಂಡನ ಮನೆತಾನ, ಎಂತದವ್ವ ಈ ಜೋಗನ
ಆ ನಾನು ಎಂದೇನ್ ಹಿಡದ ನೋಡುತ್ತ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ.
ಎಂದಿನ ಹಿಡಿದು ಅಂದಿನ ಹಿಡಿದು ನೋಡುತ್ತ ಬಂದ
ಎಂತದವ್ವ ಈ ಗಂಡನ ಮನಿತಾನ. ಅದ ಹಸದ್ ಬಂದಿರುವಂತ ಭಿಕ್ಷುಕಗ ಒಂದ ತುತ್ತ ಅನ್ನ ನೀಡಿ ಯಾವ ತಿತ್ತಾನಲ್ಲ ಜಗದಾಗ ಅವನಟ ದೊಡ್ಡ ಸಾವುಕಾರ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಎಂತದು? ಹೌದು ಹೌದು ತಂಗಿ, ಎಂತದು?
ಸಾವುಕಾರಿಕೆ ಬೇಕು ಎಂತದ? ಹಸದಂಗ ಒಂದು ತುತ್ತ ಅನ್ನ ಹಾಕಿ ಅನ್ನುವಂತ ಒಳಗ ತಾಕತ್ತಿರ್ಬೇಕು.
ಅವನ ಸಾಹುಕಾರ.
ಇವ ದೋಸ್ತಿ ಇವು ಈಗ ಈಗಿನ ದೋಸ್ತಿಗಳು ಬೇರೆ ರೀ.
ಈಗಿನ ಹೆಂಗ?
ಈಗಿನ ಅವಾಗಿನ ದೋಸ್ತಿ ಬೇರೆ, ಈಗಿನ ದೋಸ್ತಿ ಬೇರೆ.
ಈಗಿನ ಹೆಂಗ?
ಅವಾಗಿನ ದೋಸ್ತಿ ಹೆಂಗ?
ಹೆಂಗ?
ಅದಕ್ಕೊಂದು ಮಾತು ಹೇಳ್ತಿರತ್ತ, ಫ್ರೆಂಡ್ is second wife ಅಂತಿದ್ರತ್ತ ಮೊದಲು.
ಏನಂತ? ಅಂದ್ರೇನು?
ಫ್ರೆಂಡ್ ಅಂದ್ರೆ ಹೆಂಗ?
ಹ
ಒಂದು ಹೆಣ್ತಿ ಜಾಗಿನಾಗಿದ್ದು ಸೆಕೆಂಡ್ ವೈಫ್ ಅಂದ್ರೆ ಎರಡನೇ ಹೆಣ್ತಿದ್ದಂಗತ್ತ ಫ್ರೆಂಡ್ ಅಂದ್ರ.
ಹೌದು ಹೌದು.
ಈಗಿನ ಸುದ್ದಿ ಹೆಂಗಲ್ರಿ, ಆ ಫ್ರೆಂಡನ್ನ ತಂದು ಮನ್ಯಾಗ ಬಿಟ್ರ ಮನ್ಯಾನ ಹಾಕಿ ನೋಡ್ಸ್ಕೊಂಡು ಹೋದ್ರ ಹೋದವ.
ಈಗ ಹೆಂಗವ? ಆಹಾ, ಕಿಂಗ್ ಐತ್ ನೋಡ.
ಈಗ ಅಂತ ದೋಸ್ತಿ ಆಗ್ಯಾವ್ರಿ, ನಾಯಿ ಗಡಿಗೆ ಮನೆ ತೋರ್ಸಂಗಿಲ್ಲ ಈಗ ಯಾರು.
ಹೌದು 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 ಹೌದು.
ಕಲಿಯುಗ ಕರ್ಮ ಕರ್ಮ ಕರ್ಮದ ಕಾಲಿದ ಒಮ್ಮೆ ಬುಡು ಮೇಲಾಗುದದ.
ಏ ಕಲಿಯುಗ ಹಾ ಬಂದೈತಿ.
ಕರ್ಮ ತುಂಬಿ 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 ಒಮ್ಮೆ ಬುಡು ಮೇಲಾಗಿ ಹೋಗಿ ಮುಂದೆ ಬರುದದ ನೋಡ್ರಿ, ಅದೊಂದು ಯುಗ ಅದು ಬ್ಯಾರೆ.
ಹೌದು ಹೌದು.
ಅದಕ್ಕ ಕಲಿಯುಗ ಹೋಗಿ ತೆಲಿಯುಗ ಬರುದದ.
ಹಾ
ಬರೇ ಒಂದು ಸುಲಗಾಯಿ ಗಿಡದಟ್ಟ ಮನುಷ್ಯರ.
ಬರೋದೈತಿ
ಈಗ ಮೂರುವರೆ ಮೊಳ ಶರೀರ ಐತಿದ, ಇನ್ನು ದೀಡ್ ಮೊಳದ ಮನುಷ್ಯರ ಬರವ್ರದಾರ ಮುಂದಿನ ಯುಗದಾಗ.
ಆಯ್ತಲ್ಲ. ಹ್ಞೂ, ಇಟ್ಟಿಟ್ಟು ಗಿಟ್ಟರು <laughs> ಅಂತ ಹುಡ್ತಾವ.
ಅಲ್ಲೇ ಸುಲಗಾಯಿ ಗಿಡಕ್ಕ ಜೋತಾಡುದ್ರ ಆ ಕಡೆ. ಹಂಗ ಏನಾಗ್ತದಪ್ಪ ಅಂದ್ರೆ ಶಾನೆ ಬಾಳದಾರಿ.
ಹಾ ಏನ್ ತಂಗಿ
ಅದಕ್ಕೆ ಕವಿಗಳು ಏನು ಕೇಳ್ತಾರೋ,
ಏನಂತ ಕೇಳ್ತಾರು?
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಹೇ
ಹೌದ,
ಏ ಸವಿ ಹತ್ತಿ ತಿಂದಂಗಲ್ಲೋ ಬಾಳಿಯ ಹಣ್ಣ.
ಬಾಳಿಯ ಹಣ
ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನನ್ನ ಸಾಂಬನ. ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರ ಏನೇ ಅವರ ಹೆಸರ ಏನೇನಾ?
ಎಂದನೇನ ಹುಡುಗ ಹೆಸರ ಏನೇನ
ಏ ಬಾಳ ದಿನಕ್ಕ ಬಿದ್ದದಿ ಗಂಟ ಗೊಳ್ಳ ಹೇಳಿ ಹೋಗಬೇಡ ವಾ.
ಬೇಡ ಹೊಂಟ. ಹೌದವ.
ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ, ಇದರ ಜವಾಬ್ ಹೇಳೋ ಸಭಾದಾಗ
ಹೇಳೋ ಉತ್ಪನ್ನ ಯಾಕೋ ಅನುಮಾನ ಆಗಿಯಾಗ ಆಗಿಯಾಗ.
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ ಎಸ್ಬೇಡ.
ಯಾಕ ಅನುಮಾನ ಆಗಿಯಾಗ ಆಗಿಯಾಗ.
ಮೊದಲ ಆದಿ ನಾರಾಯಣಗ ಆಲದ ಎಲೆ ಆಧಾರೇ
ಯಾರೇತು? ಹೌದಲ್ಲ.
ಏ ಆಧಾರ ಇಲ್ಲದ ಯಾವ ದೇವ್ರ ಅಂತ್ರ ನಿಂತಾನ?
ನಿಂತಾನ.
ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ?
ಗುರು ಅಲ್ಲೇನ.
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ ಓಡಿ ಹೋದ ಒಂದಿನ.
ಹೋದ್ರ ಒಂದಿನ ಹುಡುಗ ಹೋದ್ರ ಒಂದಿನ.
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ ನಾರದ
ಮೋನಿ ಏನ್ ಮಾಡ್ತಾನ?
ಏ ಜಾರ ಕರ್ಮಕ ಗುರಿಯಾಗೋದು ಏನ?
ಏನ ಕಾರಣ?
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟಿ,
ಮಾಡ್ದ ಸತಿ ಮಕ್ಕಳನ್ನ ಆಗಿ ಆಗ ಆಗಿ ಆಗ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಅರವತ್ತ ಮಕ್ಕಳನ.
ಸಾಟಿ ಮಕ್ಕಳನ್ನ ಆಗಿ ಆಗ ಆಗಿ ಆಗ
ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಮಗನ ಗಣಪತಿ ಆ
ಅವಂಗ ತಂದಿಯಾವ ಅಧಿಪತಿ.
ಪತಿ ಆಗಿ ಆಗ ಆಗಿ ಆಗ
ಸಿಟಿಲೆ ಲಕ್ಷ್ಮಿ ಹಾಡದಾಳೋ ನಾರ,
ಎಂದ ಗಣಪತಿ ನಾರಾಯಣ ಮೋಟಿಯ
ಹೆಣ್ಣಿನ ವಂಶಾವಳಿ ನೆಪ್ಪು ಹಿಡಿಯೋ ತಮ್ಮನಿ ಮರತಿ.
ಗಾತಿಯಾಗಿ ಆಗ ಆಗಿ ಆಗ
ಎಂತ ತಾಯಿ ಹಡ್ದಾಳ ಪತಿ ವರ್ತಿ.
ಪತಿವರ್ತಿ ಹಡ್ದಾಳ ಪತಿವರತಿ ಹಡ್ದಾಳ ಪತಿವರತಿ.
ಸೂರ್ಯ ಚಂದ್ರಮ ಹುಟ್ಟ್ಯಾರ ಹೊಳದಂಗ ಜ್ಯೋತಿ.
ಜ್ಯೋತಿಯಾಗಿ ಆಗ ಆಗಿ ಆಗ
ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ್ ಬ್ಯಾಡ, ರೊಕ್ಕದಾಸೆಕಾಗಿ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡ, ನಾಯಿ ಹಂಗ ಬ
ಸಿಕ್ಕಂಗ ಒದರ ಬೇಡ ರೊಕ್ಕದ ಸಿಕ್ಕಂಗ ಬಗಳ ಬೇಡ ಆಸೆಗಾಗಿ ಸಿಕ್ಕಂಗ ಹಂಗ ಬಗಳ ಬೇಡ.
ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ರೊಕ್ಕದ ಆಸೆಕ್ಕಾಗಿ ಸಿಕ್ಕಂಗ ಒದರಬೇಡ, ರೊಕ್ಕ ಬರ್ತಾವತ್ತ ಬಾಯಿಗೆ ಬಂದದ ಬಡಾಯಿ ಮಾಡಬೇಡ ಅಂತ ಹೇಳ್ತಾರ ಕವಿಗಳು.
ಹೌದ್, ಕರೆ ಐತಲ್ಲ ತಂಗಿ.
ಇದು ಅಲ್ಲದೆ ಮೊದಲ ಆದಿನಾರಾಯಣಗ ಆಲದಿಯಲ್ಲಿ ಆಧಾರ ಇತ್ತ.
ಮತ್ತೇನಾಯ್ತು? ಇತ್ತಲ್ಲ.
ಆಧಾರ ಇಲ್ಲದ ಯಾವ ದೇವ್ರ ಅಂತರ್ ನಿತ್ತೈತಿ.
ಏ ಕರೆ ಐತಿ.
ಶುರುವಾತಿಗೆ ಹೇಳಿನೆ, ಕರೆ ಕರೆ ಗಂಡ ಹಾಡವ್ರಾದ್ರ ನಾಳೆ ಹೊತ್ತ ಮುಣಗುತಕ ಕುಂಬಾರಿ ಊರಾಗ ಅಪ್ಪ ದೊಡ್ಡಾಮ ಇದ್ದಂದ್ರೆ ಇದು ಭೂಮಿ ಅಂದ್ರೆ ಹೆಣ್ಣಿನ ಅವತಾರ ಐತಿ ಇದ್ರದ, ಇದ್ರ ಮ್ಯಾಲ ನಿಂದ್ರಂಗಿಲ್ಲ ನೀವು.
ಏ ಹೇಳ ಕೇಳೋರ್ತಿಲ್ಲ. ಹಾ, ಏನ್ ಮಾಡ್ಬೇಕು? ಹೌದ, ಐತಿಲ್ಲ. ಮತ್ತೆ ಎಲ್ಲಿ ನಿಂದ್ರು ಹತ್ರಿ
ಇದನ್ನ ಬಿಟ್ಟು ನಾಲ್ಕು ಫೂಟ್ ಅಂತರ್ ನಿಂತು ಹಾಡ್ಕಿ ಮಾಡ್ರಿ ಅಂತ ಹೇಳೇನಿ ಮೂರು ಮಂದಿಗೆ.
ಮೂರು ಮಂದಿಗೆ? ಹೌದು,
ಆಧಾರ ಇರ್ಲಾರ್ದ ಯಾವ್ದಕ್ಕೂ ನಿಂದ್ರಲಕ್ಕ ಬರಂಗಿಲ್ಲ.
ಬರ್ದಲ್ಲ ಬರ್ದಲ್ಲ ತಂಗಿ.
ಒಂದು ಉದಾಹರಣೆ ಹೇಳ್ಯಾರಿ ಅವ್ರು.
ಏನಂತ?
ಈ ಒಳ್ಳ ಒಣಕಿದ ಹೇಳಿದ ಖರೆ, ಲಿಂಗ ಐತಿ ಯಾವ ಆಕಾರ?
ಹ, ಯಾಕರ?
ಈಗ ಸದ್ಯ ಲಿಂಗ ನೋಡ್ಲಕ್ ಸಿಗ್ತದ್ರಿ ನಮಗ ನಿಮಗ.
ಹೌದಲ್ಲ, ಹೆಂಗ
ಲಿಂಗ ಹೆಂಗ ತೆಳಗ ಯವನಿ ಆಕಾರ ಜಲಾರಿ ಐತಿ, ಹಿಡ್ಕೊಲಾಕ ಕೆಳಗ ಯವನಿ ಆಕಾರ ಜಲಾರಿ ಐತಿ ಅನ್ನಂಟ್ಲೆ ಇದು ಸುನ್ನಾಳ ಲಿಂಗ ಬಂದ ಮ್ಯಾಲ ಗಜ ಊರಿ ಐತಿ.
ಐತಿಲ್ಲ? ಹ, ಏ ಊರೈತಲ್ಲ.
ಮತ್ತಲ್ಲಿ ಜಲಾರಿ ಇರ್ಲಿಕ್ಕ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗತಿದ್ಯೋ ನಿನ್ನ ಲಿಂಗ?
ಹ್ಞೂ, ಮೂರು ಮಂದಿ ಇಟ್ಕೊಂಡು ತಿರ್ಗಾಡ್ರಿ ನಿಮ್ಮ ಲಿಂಗ ತಗೊಂಡು. ಹ್ಞೂ ಹ್ಞೂ,
ಈ ಲಿಂಗ ತಗೊಂಡು ಈ ಲಿಂಗ ತಿರುಗತೈತಿ ಏನ? ಹಿಡ್ಕೊಲಾಕ ತೆಳಗ ಜಲಾರಿ ಆಧಾರ ಐತಿ, ಮ್ಯಾಲ ಬಂದ ಊರಿ ತಳ.
ಹೌದಲ್ಲ.
ಮ ಅದ ಇರ್ಲಿಕ್ಕಂದ್ರ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತ?
ಏ ದಿಕ್ಕ ತ್ಯಾಪಿ ಹೋಗ್ತಿತ್ತ.
ಊರಾಗಿನ ನಾಯಿಗಳೆಲ್ಲ ನೆಕತಿದ್ದು ಬಿಡ್ತಿದ್ದಿಲ್ಲ.
ಹಾ, ಒಂದೊಂದು.
ಹಾ ಸೋಮ ಆಧಾರ ಕೊಟ್ಟನಿ, ಇರ್ಲಾಕ ಜಾಗ ಕೊಟ್ಟನಿ, ನಾಯಿ ಕುನ್ನಿಗತ್ಲೆ ಕೆಲಸ ಮಾಡಿ ಒಳಗ.
ಹೌದು ಹೌದು. ಹಾ, ಹ್ಞೂ, ಮಠ ಕೊಯ್ ಕೊಯ್.
ಹಾ ಹೆಚ್ಚ ಕೊಯ್ ಕೊಯ್ ಅಂದಿ ಇಂದ ಪಾತಿನ
ಹಾ, ಏ ಫಾತೇನಲ್ಲ. ಅದಕ್ಕೆ ಏನ್ ಹೇಳ್ತಾರು?
ಏನು
ಹೆಣ್ಣ ಮಾಯಿ ಗಂಡ ನಾಯಿ.
ಹೌದ್ ಅಂದಾರ.
ಹಾ, ಯಾ ತಿಳಿದಿಲ್ಲ ಅವ
ಅವಂಗಾದ ತಿಳಿದಿಲ್ಲ ಸುದ್ದಿ. ಅವ ಹೆಂಗ ಮಾಡ್ಲತ್ತೇನೋ ಗೊತ್ತೈತೇನ್ರಿ?
ಹೆಂಗ?
ಎಲ್ಲ ಪರಮಾತ್ಮನದಿಂದ ಐತಿ. ಪರಮಾತ್ಮ ಅನ್ನ ಹಾಕ್ಯಾನ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ.
ಹೌದ್,
ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿದಪ್ಪ ಅಂದ್ರೆ ಎಲ್ಲ ಹಸದ ಕೂತಿದ್ದು ಪರಮಾತ್ಮ ಹಾಕ್ಯಾನ.
ಹಾ ಹಾ, ಹಾಗೆಲ್ಲ.
ಮ ಪರಮಾತ್ಮ ಹಸದ ಕೂತದಾಗ ಇವಂಗ ಅನ್ನ ನೀಡಿದವ್ರು ಯಾರ?
ಹಾ, ಬೇಕಲ್ಲ.
ನೀ ಎಲ್ಲಾರು ಹೊಸದಿದ್ರು ನೀ ಅನ್ನ ನೀಡೇದಿ.
ಏ ನೀಡ್ಯಾನ
ಮ ನಿನಗ ಹಸು ಆದಾಗ ನಿನಗೂ ಅನ್ನ ಒಬ್ರು ನೀಡಿದವ್ರು ಇರ್ಬೇಕಲ್ಲ.
ನೀಡಿದವ್ರು ಅದಾರ ಮಾಲಕ್ರ.
ಯಾವ ನಿಮ್ಮ ಅಪ್ಪ ನೀಡಿಲ್ಲ, ಮತ್ತ ಡೋಗತ್ತ ನಾಮತ್ ಯಾಕ ಬಂದದಿ?
ಇಲ್ಲ, ಏ ಇಲ್ಲಿಗೆ ಹೊಡೆದು ಕೊತ್ತು ಬರುದು ಸಲಾಮ.
ಅದು ಹೆಂಗ?
ಹೆಂಗ?
ಯಾವ ಪರಮಾತ್ಮ ಒಂದಾನಂದ ಟೈಮ್ದೊಳಗ ಬ್ರಹ್ಮ ಹತ್ಯೆ ದೋಷ ಆಗಿತ್ತು, ಕೈಯಾಗ ಕಪಾಲಿ ತಗೊಂಡ ತಿರುಗುತ್ತಿದ್ದ.
ಹೌದ್ರಲ್ಲ,
ಇದು ಬ್ರಹ್ಮಾಂಡ ಪುರಾಣ.
ಹೌದ್,
ಪುರಾಣ ಹೇಳ್ಕೋತ ಅಭ್ಯಾಸ ನಿನಗೆ ಹೇಳತ್ತೀನಿ ಇದನ್ನ.
ಖರೆ ಐತಲ್ಲ.
ಬ್ರಹ್ಮಾಂಡ ಪುರಾಣ ಹೇಳ್ತತಿ, ಬ್ರಹ್ಮ ಹತ್ಯೆ ದೋಷ ಆದಾಗ ಕೈಯಾಗ ಕಪಾಲಿ ಹಿಡ್ಕೊಂಡ ತಿರುಗುತ್ತಿದ್ದ ನಿನ್ನ ಪರಮಾತ್ಮ.
ಏನಂತ? ಹೌದಲ್ಲ.
ಎಲ್ಲಾ ಕಡೆ ತಿರುಗಿದ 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 ಮೂರು ಲೋಕದಾಗ ತಿರುಗಿದ್ರ ಪರಮಾತ್ಮನ ಹೊಟ್ಟೆ ತುಂಬಿಸೋ ತಾಕತ್ ಗಂಡ ದೇವ್ರ ಕೈಯಾಗ ಆಗ್ಲಿಲ್ಲ.
ಅವಾಗ ಏನಾಯ್ತು ಮುಂದೆ?
ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡಿದ್ದ, ಎಲ್ಲಾರು ಇದ್ರ ಕರೆ ತಿರುಗಾಡಿದ ತಿರುಗಾಡಿದ ಇವನು ಹೊಟ್ಟೆ ತುಂಬಲಿಲ್ಲ.
ಎಲ್ಲಾರೂ ಇದ್ರೆ ತುಂಬಲಿಲ್ಲ ಪರಮಾತ್ಮಂದು.
ತಿರುಗಾಡುತ್ತ ತಿರುಗಾಡುತ್ತ ನನ್ನ ತಾಯಿ ಅನ್ನಪೂರ್ಣನ ಮನೆ ಅಂಗಳಾಗ ಬಂದ ನಿತ್ತ.
ಅವಾಗ ಏನಾಯ್ತವ?
ಭಿಕ್ಷಾಂದೇಹಿ ಅಂದ. ಬುಟ್ಟಿಯಾಗಿನ ಹಿಟ್ಟು ತಗೊಂಡು ನೀಡ್ಲಕ್ ಬಂದ್ರ ಒಂದು ಮಾತಂದ, ಎಲ್ಲ ಗಂಡ ದೇವ್ರ ಕಡೆ ತಿರುಗಿ ಬಂದ ನನ್ನ ಹೊಟ್ಟೆ ತುಂಬಿಸೋ ತಾಕತ್ ಯಾವನ ಕೈಯಾಗ ಆಗಿಲ್ಲ, ಯಾರ ಕೈಯಾಗ ಹೊಟ್ಟೆ ತುಂಬಿಸೋ ತಾಕತ್ತಾಗಿಲ್ಲವ.
ಏನಂತ? ಆಗ್ಲಿಲ್ಲ ಯವ. ಹೌದ,
ಇವತ್ತು ನಿನ್ನ ಬಂದನಿಪ್ಪ ಅಂತಂದ್ರ ಅದಕ್ಕ ನನ್ನ ಹೊಟ್ಟೆ ತುಂಬಿಸು ತುಂಬುತಕ್ಕ ಅನ್ನ ನೀಡಕ್ಕಿದ್ರ ನೀಡಂದ.
ಬಂದಿನಿ. ಹೌದು, ಅವಾಗ ಏನಾಯ್ತು?
ಭಕ್ತಿ ಒಳಗ ಭಾವಕ್ಕಿಯಾಗಿ ಭಕ್ತಿ ಒಳಗ ಲೀನಾಗಿ ಯಾವಾಗ ಒಂದ ತುತ್ತ ಅನ್ನ ನೀಡಿ ನೋಡು, ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತದೇ ನಿನ್ನ ಪರಮಾತ್ಮ.
ಹೌದು, ಹಾ, ಹೌದು ಹೌದು ತಂಗಿ,
ಜಗತ್ತಿನೊಳಗ ನನ್ನಂತ ಸಾಧುಗಳಾಗ್ಲಿ, ಸತ್ಪುರುಷರಾಗ್ಲಿ, ಯೋಗಿಗಳಾಗ್ಲಿ, ಮುನಿಗಳಾಗ್ಲಿ ನಿನ್ನ ಅಂಗಳ ತಕ್ಕ ಬಂದ್ರಂದ್ರ ಅನ್ನ ನಿನ್ನ ನೋಡು, ನೀ ನಿನ್ನ ಮನೆ ತಕ್ಕ ಬಂದ್ರಂದ್ರ ಹೊಟ್ಟೆ ತುಂಬೋ ತನಕ ಅನ್ನ ನೀಡತೇಳಿ ಆಶೀರ್ವಾದ ಮಾಡಿ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿಯತ್ತ ಮಾತು ಕೊಟ್ಟು ಹೊರಗೆ ಬಂದಿ.
ಹೌದಾ, ಹಾ ಹಾ, ಹೌದು ಹೌದು ಹುಲಿ.
ಮತ್ ಯಾಕ ನಿಮ್ಮ ಗಂಡ ದೇವ್ರೇನ ಕಬ್ಬ ಕಡ್ಲಕ್ ಹೋಗಿದ್ದು ನೀ ಎಲ್ಲ ಕೂಡಿ
ಇಲ್ಲ ತೊಗರಿ ಕಿತ್ಲಾಕ್ ಹೋಗ್ಯಾವ.
ಅವ್ರ ಕಡೆ ಯಾಕೆ ಹೊಟ್ಟೆ ತುಂಬಿಸೋ ತಾಕತ್ತಾಗ್ಲಿಲ್ಲ?
ಯಾಕಾಗಲಿಲ್ಲ ನೀನು ಪರಮಾತ್ಮಗೆ?
ನಿನಗ ಒಂದ ಮಾತು ಹೇಳ್ತಾನ ಇವತ್ತಿನ ದಿವಸಿನೊಳಗ, ಗೆಣಸಿದ ಮುತ್ಯಾನ ಜಾತ್ರೆಯಾಗ ಕೈ ಎತ್ತಿ ಹೇಳ್ತ ನಿನಗ, ಹೇಳಿ ಕೇಳಿ ಎಲ್ಲರೂ ಹೇಳಾರ್ದ ಹಾಡ್ಕಿ ಮಾಡ್ತಿರ್ಬೇಕು.
ಹಾ, ಹೇಳ್ ತಂಗಿ. ಹೌದ್, ಏ ಮಾಡ್ತಿರ್ಬೇಕಲ್ಲ.
ಇವತ್ತು ನಂದು ಹೇಳಿ ಕೇಳಿ ನಿನ್ನ ಹೇಳಿ ಕೇಳಿ ಇವತ್ತು ಅಪ್ಪನ ಮಾತ್ರ ಕುಂಬಾರಿ ಊರಾಗ ಒಟ್ಟ ಬೆಳಿ ಗುಡಂಗಿಲ್ಲ.
ಹೌದು, ಗೆರಿಗೆ ಹಚ್ಚ.
ಹೆಂಗ ಯಾವ ಲೆಕ್ಕಲಿ ಬೆಳೆಸ್ತಿ ಬೆಳಸ್, ಬೇಕಾದಂಗೆ ಯಾವ ಬಾಗಲೇ ಬಂದು ಬೆಳೆಸ್ತಿ ಬೆಳಸವನು.
ಹೌದು ಹೌದಲ್ಲ. ಆ ಯಾಕ ತಂಗಿ
ಅದು ಹೆಂಗಾಗೈತಿ ಗೊತ್ತೇನ್ರಿ? ಇವನಂತ ಒಂದ್ ದಗದ ಮಾಡಿದತ್ರಿ, ಒಂದ್ ಹತ್ತು ದನ ಸಾಕಿದತ್ರಿ ಮನ್ಯಾಗ.
ಏನ್ ಮಾಡ್ದ? ಹತ್ತು ದನ ಸಾಕಿದ್ರಲ್ಲ.
ಹತ್ತು ದನ ಸಾಕಿದ, ದಿನನಿತ್ಯ ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗ್ತಿದ್ದ.
ಹಾ, ಹೌದ್ರಲ್ಲ.
ದನಗಳು ಬಿಟ್ಕೊಂಡು ಅಡವ್ಯಾಗ ಹೋಗ್ತಿದ್ದ. ಒಂದ್ ದಿವ್ಸ ಒಂದ್ ದಗದಾಗಿತ್ತು, ದನಗಳು ಬಿಟ್ಕೊಂಡು ಹೋಗ್ಲಾಕ ತಡ ಆಗಿತ್ತು.
ಏನಾಗಿತ್ರಿ?
ಮನ್ಯಾಗ ಹೆಣ್ತಿ ನನ್ನಂತಕಿ ಬಾಳ ಬೇರೆ ಇಕ್ಕಿದ್ದಳು.
ಏನ್ ಮಾಡ್ದ ಹೆಣ್ಮಗಳು?
ಆಕೆ ಅಂದ್ಳು, ಏ ದವಳವನ ಹೊತ್ತ ನೆತ್ತಿ ಮ್ಯಾಗ ಬಂದತಿ, ಬಿಸಿಲು ಬಂದು ಮುಕ್ಕುಳಿ ಮ್ಯಾಲ ಬಿದ್ದತಿ, ಒಳಗಿನ ಸಗಣಿ ಒಣಗೈತಿ, ಎಳ್ತೇ ಇಲ್ಲೋ ಅಂದಳಾಕಿ.
ಹಾ, ಬಂದೈತಿ, ಚರ ಚರ ಬಡಿಲಕತ್ತೈತಿ. ಅಂದಾಗ ಏನಾತು?
ಅಂದಾಗ ಇವ ಅಂದ ಬರ ಬರ ಮಾರಿ ಮ್ಯಾಗಿನ ಕೌಂದಿ ತಗದ ನೋಡಿದ, ಹೊತ್ತ ನೆತ್ತಿ ಮ್ಯಾಗ ಬಂದಿತ್ತು.
ಹೌದಲ್ಲ.
ಹೊತ್ತ ನೆತ್ತಿ ಮ್ಯಾಗ ಬಂದಿತ್ತು.
ಹಾ
ಏನು ಮಾಡಿದ ಆಯ್ತಳ ಹೇಳಿ ಅಂದ ಬರ ಬರ ಎದ್ದ ಜಳಕ ಮಾಡಿದ, ಮ್ಯಾಲ ಮುಂಡ ಹಾಕೊಂಡ, ತೆಳಗ ದೋತ್ರ ಸುತ್ತಕೊಂಡ, ದನಗಳು ಬಿಟ್ಟುಕೊಂಡ ಅಡವ್ಯಾಗ ಹೋದ.
ಹಾ, ಅಡವಿಗೆ ಹೋದಲ್ಲ
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಅವಾಗ.
ಹೋದ ತಕ್ಷಣ ಆ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು.
ಹೌದ್ರಲ್ಲ.
ಆಕಳ ಹಾಂಗ ಬಾರ ದೋಣಿ ಆಗಿತ್ತು. ಆಕಳ ಐತ್ರಿ ಅಡವ್ಯಾಗ, ಹೋರಿಕರ ಐತ.
ಏನೈತಿವ? ಹೋರಿಕರ ನೀತು.
ನಮ್ಮ ಸುನ್ನಾಳ ಮಕ್ತುಮ್ ಕಾಕಾಗ ಭಾಳ ಹೌಸಾತ. ಆಹಾ ಅಂದಿವ್, ಐವತ್ತು ಸಾವಿರಕ್ಕೆ ಮಾಲಕ ಆದ್ನಿ, ಸೊಲ್ಲಾಪುರ ಪೇಟ್ಯಾಗ ಮಾರ್ಕೊಂಡ ಬರ್ಲಾಕ ಬರ್ತೈತಿ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ.
ಹಾ, ಹೌದ ಹೌದಲ್ಲ.
ಆಹಾ ಅಂದಿವ.
ಆ
ಇನ್ನು ಮತ್ತು ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ. ಮೊದ್ಲ ನಟ್ಟು ನಡು ಊರಾಗ ಮನಿ ಇತ್ತು.
ಮನಿ ಐತಿ.
ನಾಲ್ಕು ಗಂಟೆ ಆಗಿತ್ತು.
ಹಾ,
ದನಗಳು ಹೊಡ್ಕೊಂಡು ಬರ್ಲಾಕತ್ತ ಆ ಹೋರಿಕರ ನಡಿಲಾಕ ಬಿಟ್ಟ.
ಅವಾಗ ಏನೈತಿವ?
ನಡಿಲಾಕ ಬರ್ಲಿಲ್ಲ.
ಬರ್ಲಿಲ್ಲ.
ಜರ ಹೋಗುದು ಮತ್ತೆ ಮಡಸ್ಕೊಂಡು ಬೀಳುದು, ಮತ್ತೆ ಜರ ಹೋಗುದು ಮತ್ತೆ ಮಡಸ್ಕೊಂಡು ಬೀಳುದು.
ಹಾ, ಮುಂದೆ ಏನೈತ್ರಿ?
ಇವ್ ಮಕ್ತುಮ್ ಕಕ್ಕ ವಿಚಾರ ಮಾಡ್ದ, ಇದು ಹಿಂಗ ಏಳುದು ಬೀಳುದು ಮಾಡ್ಲಾತೈತಿ, ಇದ್ರ ಸಂಗಟ ಆದ್ರ ಯಾವಾಗ ನಾ ಹೋಗಿ ಮುಟ್ಟುತ್ತ ನಿನ್ನ, ಬ್ಯಾಡ ಇದನ್ನ ಎತ್ಕೊಂಡ ಹೋಗ್ಬೇಕಂದಿವ.
ಏನ್ ಮಾಡ್ತಾನೋ? ಹಾ, ಹೌದು. ಹಾ, ಎತ್ಕೊಂಡು.
ಎತ್ಕೊಂಡು ಹೋಗ್ಬೇಕಂತೇಳಿ ನಿರ್ಧಾರ ಮಾಡಿದ.
ಹೌದವ.
ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ.
ಆ ಹಿಡ್ಕೊಂಡು ಬಳಗ ಏನಾಯ್ತವ?
ಹೋರಿಕರ ತಗೊಂಡ ಬಗಲಾಗಿ ಹಿಡ್ಕೊಂಡ ಅದು ಸುಮ್ಮ ಕುಂಡ್ರಬೇಕಲ್ರಿ. ಒತ್ತೆ ಹಿಡಿದು ಗಚ್ಚ ಹಿಂಗ ಒದ್ದಾಡ್ಲಕೈತು.
ಉರ್ಸಾಲೇನ್ ಹೋರಿಕರ.
ಹ್ಞೂ ಹಾ
ಒದ್ದಾಡ್ಲಕ್ಕಾಯ್ತು. ಒದ್ದಾಡಿ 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 ಒದ್ದೆ ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಸುನ್ನಾಳ ಮಕ್ತುಮನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಏನಾಯ್ತವ?
ಇವಂಗ ಖಬರ್ ಇದ್ದಿದ್ದಿಲ್ಲ,
ಹ್ಞೂ ನೋಡ್ರಿವ
ಅಲ್ಲೇ ಜಾಂದಿ ಆಗಿತ್ತದ ಹೋರಿ. ಇದನ್ನ ದೋತ್ರ ಕಳೆದಿತ್ತು ಖರೆ.
ಗಾ ದೋತ್ರ ಹಾ
ಆ ದೋತ್ರ ಕಳೆದ್ರ ಕಳಿ ಒತ್ಯಾಕ
ಏನಾಯ್ತ್ರಿ?
ಈ ದನಗಳು ಬಿಡು ದನಿಗ್ಯಾಗ ಇವ್ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದು.
ದಣಿಯಾಗ ಏನಾಗಿತ್ತು? ಆಹಾ ಖರೇನಲ್ಲ ಅವಸರನ್ಯಾಗ ಮರ್ತಾನ
ಮ್ಯಾಲ ದೋತ್ರ ಒಂದ ಸಿಗಿಸಿದ್ ಇವ್ ಒಳಗ ಶಿವಾಯನ್ಮ ಆಗಿತ್ತು ಇವನದಾಗ.
ಚಡ್ಡಿನ ಹಾಕಿದ್ದಿಲ್ಲ
ನಾಟ ಮುಚ್ಚಿ ಹೇಳ್ತಾನ ನೆಟ್ ಬಿಚ್ಚಿಡಪ್ಪ.
ಇಲ್ಲ ಖರೇನ, ಅದಕ್ಕ ಮದ್ಕೊಂಡು ಮಾರಾದ್ರ ಹೇಳಿರ್ಲ.
ಅದಕ್ಕೆ ಇರ್ಲಿ. ಯಾವಾಗ ದನಗಳು ಹೊಡ್ಕೊಂಡು ಬರ್ಲಾತ್ತ ಮತ್ತೆ ಹೆಂಗ್ ಕೂತಾರಲ್ಲ ಈ ಕಟ್ಟಿಗೆ ಈ ಕಡೆ ತೆಳಗ್ ಕೂತಾರ ಹಿಂಗ ನಾಲ್ಕು ಮಂದಿ ಹಿರಿಯರ ಕಟ್ಟಿ ಕೂತಿರು.
ಹಿಂಗ ದೈವ ಕೂತಿದ್ರ ಅಲ್ಲಿ
ಅವ್ರಂದ್ರು ಇದು ನಿನ್ನೆರೆ ಹಾಡ್ಕಿ ಮಾಡಿ ಬಂದೈತಿ, ಇಂದ ಯಾಕೋ ಇದ್ರ ಸಾಚನ ಬ್ಯಾರೆ ಆಗೈತ್ಲಿ ಅಂದ್ರ ಅವ್ರು.
ಏನಂತ? ಸುನಾಳ ಮಕ್ತುಮ. ಹೌದು, ಅಕರಾಳಿ ಬಕರಾಳ ಆಗೈತ್ಲ.
ಮ್ಯಾಲ್ರೆ ಮುಂಡ, ಬಗಲಾಗ್ರೆ ಹೋರಿ, ತೆಳಗ್ರೆ ಶಿವಾಯನಮ.
ಹಾ ಹೋರಿ
ಅವ್ರಂದ್ರು ಏ ತಮ್ಮ ಮಕ್ತುಮ ಇದು ಹಿಂಗ್ಯಾಕೋ,
ಏನಂತ? ಹೌದಾ? ಹಿಂಗ್ಯಾಕಂದಾಗ ಏನ್ ಹೇಳ್ತಾನ್ರಿ?
ಇದು ನನ್ನ ಹೋರಿನರಿ,
ಇದು ನಾನು ಹೋರಿ ನೋಡ್ರಿ ಅಂತ ನಾವು.
ಇದು ನನ್ನ ಹೋರಿನರಿ.
ಹೌದೌದು.
ಆತ ಮಾತ ಮುಂದಕ್ಕೆ ಬಂದ, ಮಾತ ಮುಂದಕ್ಕೆ ಬಂದ ಮುಂದಕ್ಕೆ ಬಂದ ಮಾತ ನಾಲ್ಕು ಮಂದಿ ಅಂದ್ರ ಏ ತಮ್ಮ ಇದಿಂದ ಹಿಂಗ್ಯಾಕೋ ನೀನು ಅವತಾರ, ಏ ಇದು ನನ್ನ ಹೋರಿನ ರೀ.
ಮುಂದಕ್ಕೆ ಬಂದಾಗ ಏನಾಯ್ತವ? ಏನಂತ? ಹೌದ, ಹಿಂಗ್ಯಾಕ ಅಂದಾಗ ಏನ್ ಹೇಳ್ತಾನು?
ಈ ಬಗಲನ್ ಹೋರಿ ಆಟ ತೋರಿಸ್ತಾನ್ರಿ ಈ ಕಡೆ ಶಿವ ಏನ್ ಆಗೈತಿ ಇದನ್ ಗೊತ್ತಿಲ್ಲ ಅಂದ್ರು.
ತಳಗ ಆಗೈತಿ ಅಲ್ಲ.
ಆಯ್ತು ಮನೆಗೆ ಬಂದ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಹ ಹೆಂಗಿತ್ತು ಹೆಣ್ಮಗಳದು?
ಗಂಡ ಅಡವಿಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹೌದು ಹೌದು.
ಗಂಡ ಅಡವಿಯಾಗಿದ್ದ ಬಂದ ಬಳಕ ಒಂದು ಚರಿಗೆ ನೀರು ತುಂಬಿಕೊಂಡು ಬಂದಳ್ರಿ ಆಕಿ ಹೊರಗೆ.
ಅವಾಗ ಏನೈತ್ರಿ ಮುಂದೆ?
ನೀರು ತುಂಬಿಕೊಂಡು ಬಂದಳು. ಆಕೆ ಅಂದಳು ಇದು ಯಾಕೋ ನಮ್ಮದರಿ ಹೌದು ಅಲ್ಲೋ ಅಂದಳು ಆಕಿ.
ಹಾ ಯಾಕ ಹಿಂಗಾಗೈತಿ?
ಇಂದ ಯಾಕೋ ಜರ ಪಾಠ ಚೇಂಜ್ ಆಗೈತ್ಲಿ ಅಂದಳು ಆಕಿ.
ಹೌದೌದು
ದಿವ್ಸ ಕಾಮಗ ಅರಿಬಿರ್ತಿತ್ತು, ಮ್ಯಾಲ್ರೆ ಮುಂಡ ಐತಿ, ಬಗಲಾಗ್ರೆ ಹೋರಿಕರ ಐತಿ, ತೆಳಗ್ರೆ ಜಾಂದಿ ಜಾಂದಿ ಆಗೈತಿ.
ಹೌದು. ಹಾ ಹೋರಿಕರ ಆಯ್ತು, ಜೀವ ಬಾ ಆಗೈತಿ.
ಏನೇ ಇದು ಹೆಂಗ ಅಂದಳಕಿ ಆಕೆ ಅಂದಳು, ಮಾಲಕ್ರೆ ಹೌದು ಅಲ್ಲೋ ಇವು.
ಹೌದು.
ಅಯ್ಯ ರೀ ಇದರಿಂದ ಹಿಂಗ್ಯಾಕ್ರಿ ಅಂದಳಾಕಿ.
ಹಾ ಹಿಂಗ್ಯಾಕ್ರಿ ಅಂದಾಗ ಏನ್ ಹೇಳ್ತಾನಿವ?
ಇವ್ಯಾನ್ ಅನ್ಬೇಕ, ಏ ಇಂದ ಹುಟ್ಟೈತಿ ನೋಡ್ ನಾನು ಹೋರಿ ಎಟ್ಟು ನೀಟ್ ಐತೈತಿ ನೀವ ಹೋರಿ ಇಂದ ಹುಟ್ಟೈತಿ ಎಟ್ಟು ನೀಟ್ ಐತೈತಿ.
ಏನಂತಾನ ಮಕ್ತುಮ? ಹೌದು. ಹಾ ನೋಡ ಹೋರಿ ನಂದತ್ತ ನೀವು.
ಆಕೆ ಅಂದಳು ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಾಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ.
ನಾನು ಹಾಟು ಕುಡ್ದೆ ಸುನಾಳ ಬೆಂಕಿ ಹಚ್ಚೆ.
ಇಲ್ಲಿ ನೋಡ್ತಾಳದಾನ ಹೋರಿ, ಈ ಕಡೆ ನೋಡ, ಅದನ್ನ ನೋಡಿದ್ದಿಲ್ಲ ಅಜ್ಜ, ನಿನಗೇನ್ರ ಬೇಕಾಗೈತೆ ಹೇಳಿ ತೋರಿಸ್ತಾನ. ಏನಂದಳಾಕಿ, ಬಗಲ ಅಂದ ಬಿಡು ನನ್ನ ಹಾಟು ಕುಡ್ದದ್ದ, ಇದನ್ನು ನೋಡ ತೆಳಗಿಂದ ಶಿವಾಯನಮ ಆಗೈತಿ.
ಏನತ್ತ? ಹಾ ನಾನು ಹಾಟು ಕುಡ್ದಿದ್ದೆ. ಹಾ ಸಾಂಬಾರ ಆಗೈತಿ.
ಇವ್ಯಾನ ಅನ್ಬೇಕ ಅವಾಗ, ಏ ಪಾಟ್ನ ಒಂದು ಪಡ್ಕಿತ್ತ ಈಗ ಯಾರು ನೋಡಿಲ್ಲ ಸುತ್ತಗೊತ್ತ ನಂದಿವ.
ಏನಂತ ತಂಗಿ? ಊರೆಲ್ಲ ಡಂಗರ ಬಡ್ದು ಬಂದಾನ.
ಊರೆಲ್ಲ ಹರ ಹರ ಡಬ್ ಆಗ್ಯದ್ರಿ, ಇಲ್ಲಿ ಮುಚ್ಕೊಳವ ಮಾತ ನಾವು ಪಡಿಕೆ ಆಗನ.
ಹೌದ ಹೌದು ಹೌದಲ್ಲ.
ಹಂಗ ನೀ ಮಾತಾಡೋ ಮಾತು ಗಾತ ಆಗ್ಲಾತೈತಿ.
ಹೌದು. ಹೌದಲ್ಲ?
ನಿಂದ ನಿನಗ ತಳ ಬುಡ ಇಲ್ಲ. ಒಂದ್ ಮಾತು ಹೇಳ್ಯಾರಿ, ಗಂಡಿದ್ರ ಮಕ್ಕಳಾಗ್ತಾವ, ಗಂಡ ಬೇಕ ಅಪ್ಪ ಬೇಕ, ಗಂಡಿದ್ರ ಮಕ್ಕಳಾಗ್ತಾವಂದಿ.
ಏನಂತ್ರಿ ಅಂತ ಹೇಳೇನ್ರಲ್ಲ.
ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ, ಮಕ್ಕಳಾಗಿಲ್ಲ.
ಹಾ, ಅದಾಳು. ಇಲ್ಲಲ್ಲ,
ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅವರಿಗೆ.
ಇಲ್ಲ.
ಬ್ರಹ್ಮನ ತ್ಯಾಕ ಸರಸ್ವತಿ ಅದಾಳ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅದಾಳ. ಅವ್ರಿಗೆ ಇಲ್ಲ.
ಯಾವ ವಿಷ್ಣುನ ತ್ಯಾಕ ಲಕ್ಷ್ಮಿ ಅದಾಳ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅದಾಳ. ಇಲ್ಲ, ಆಗಿಲ್ಲ.
ಮಂತ್ರಪಿಂಡದಿಂದ ಹಂಗ ಹಿಂಗ ಈ ಕುಲ್ಲ ತಯಾರು ಮಾಡ್ಯಾರ.
ಹೌದ್.
ಗಂಡಿದ್ರ ಮಕ್ಕಳಾಗ್ತಾವಂದಿ.
ಹೌದ್.
ಮತ್ತ ಮೂರು ಮಂದಿ ಗಂಡ್ರದಿರ್ಲಿ, ಯಾಕೆ ಬ್ಯಾಟ್ರಿ ಅದು ಲೋ ಆಗ್ಯದೇನು?
ಇಲ್ಲ, ಅವು ಎಲ್ಲ ಡೌನ್ ಆಗಿದ್ದವಳು, ಶಲ್ ಸುಟ್ಟಾವ.
ನನಗಲ್ಲಾಕ ಭಾಳ ಹೊತ್ತಂಗಿಲ್ಲ, ನನಗ ಅನಬ್ಯಾಡ ಅಂದ ಅನ್ಸ್ಕೋಬೇಡ ಇಷ್ಟ.
ಏ ಖರೆ ಐತಿ, ಖರೆ ಐತಿ, ಖರೆ ಐತಿ.
ನಾವು ಅನಾವ್ರಲ್ಲ, ಅಂದ ಮಗನ ಮಣ್ಣು ಕೊಡಲ್ದ ಬಿಡಕ್ಕೆ ಅಲ್ಲ.
ಹೌದಾ? ಹೌದು, ಹೌದಾ.
ನಡಿಲಿ.